Hi friends, welcome to Smoky Delight YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಗೋಧಿ ಹಿಟ್ಟಿಂದ ಬಿಸ್ಕೆಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಇದು ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಹೆಲ್ದಿಯಾಗಿದೆ. ಇದು ಮಾಡಲಿಕ್ಕೆ ನಾನು ಇಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಆಶೀರ್ವಾದ್ ಗೋಧಿ ಹಿಟ್ಟೇ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಹಾಗೆ ಒಂದು 3/4 ಕಪ್ ಇಲ್ಲ ಅರ್ಧ ಕಪ್ ಆಗುವಷ್ಟು ಬಟರ್ ಯೂಸ್ ಮಾಡಿ, ಆಮೇಲೆ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ ಯೂಸ್ ಮಾಡಿ. ನಾನಿಲ್ಲಿ ಬೆಲ್ಲ ಪೌಡರ್ ಯೂಸ್ ಮಾಡಿದ್ದೇನೆ. ಹಾಗೆ ಒಂದು ಅರ್ಧ ಕಪ್ ಇಲ್ಲ 3/4 ಕಪ್ ಆಗುವಷ್ಟು ಹಾಲು, ಬಾದಾಮಿ ಪೌಡರ್ ಟೇಸ್ಟಿಗೆ ಎಷ್ಟು ಬೇಕಂತ, ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಫ್ಲೇವರ್ಸ್ಗೆ ವೆನಿಲಾ. ಈಗ ಮೊದಲಿಗೆ ನಾವು ಬೆಲ್ಲನ ಮೆಲ್ಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಅದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ಬಟರ್ ಹಾಕಿದ್ದೇನೆ. ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲು ಹಾಕಿದ್ದೇನೆ. ಅಂದರೆ ಈಗ ನಾನು ಕ್ವಾಂಟಿಟಿ ಏನು ಯೂಸ್ ಮಾಡಿದ್ದೇನೆ ಅಂದರೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲು, ಅರ್ಧ ಕಪ್ಪು ಬಟರ್ ಹಾಕಿದ್ದೇನೆ, ಹಾಗೆ ಅರ್ಧ ಕಪ್ ಬೆಲ್ಲ ಹಾಕಿದ್ದೇನೆ. ಬೆಲ್ಲ ಬೇಕಾದರೆ ನೀವು ಜಾಸ್ತಿನೂ ಯೂಸ್ ಮಾಡ್ಬೋದು. ಹಾಗೆಯೇ ನಿಮ್ಮ ಮನೇಲಿ ಈ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಯೂಸ್ ಇಲ್ಲ ಅಂದರೆ ನಾರ್ಮಲ್ ಬೆಲ್ಲ ಏನು ಯೂಸ್ ಮಾಡ್ತೀರಾ ಅಂದರೆ ಅಚ್ಚು ಬೆಲ್ಲ ಆಗಿರ್ಬೋದು, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅದನ್ನು ಪುಡಿ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಕುಕ್ಕರ್ಗೆ ಸ್ವಲ್ಪ ಟೈಮ್ ತೊಗೊಳ್ಬೋದು, ಯಾಕಂದರೆ ಪೂರ ಮೆಲ್ಟ್ ಆಗಲಿಕ್ಕೆ. ನಂದು ಇದು ಆಲ್ಮೋಸ್ಟ್ ಒಂದು 3-4 ಮಿನಿಟ್ಸ್ ತೊಗೊಂಡಿದೆ. ತುಂಬಾ ಲೋ ಫ್ಲೇಮಲ್ಲಿ ಕುಕ್ ಮಾಡಿ, ಯಾಕೆಂದರೆ ಹೈ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮ್ ಇಟ್ಟರೆ ಹಾಲು ಒಡೆದೋಗೋ ಚಾನ್ಸ್ ಇದೆ. ಇದು ಬೆಲ್ಲ ಕಂಪ್ಲೀಟಾಗಿ ಹಾಲಲ್ಲಿ ಮತ್ತು ಬಟರಲ್ಲಿ ಮೆಲ್ಟ್ ಆಗಬೇಕು ಫಸ್ಟಿಗೆ. ಈ ಥರ ಮೆಲ್ಟ್ ಆದಮೇಲೆ ಇದನ್ನ ನಾವು ಕಂಪ್ಲೀಟಾಗಿ ಕೂಲ್ ಮಾಡಬೇಕು. ಇದನ್ನು ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನಾವು ಗೋಧಿ ಹಿಟ್ಟಿನ ಜೊತೆ ಇದನ್ನು ಮಿಕ್ಸ್ ಮಾಡಬೇಕಲ್ವ, ಆ ರೀಸನಿಗೆ. ಮತ್ತು ಇನ್ನೊಂದು, ಈ ಬೆಲ್ಲದ ಪುಡಿಯಲ್ಲಿ ಆಲ್ಮೋಸ್ಟ್ ಸಾಲ್ಟಿ ಸಾಲ್ಟಿ ಟೇಸ್ಟ್ ಕೂಡ ಇತ್ತು. ಆ ರೀಸನಿಗೆ ನಾನು ಸಾಲ್ಟ್ ಯೂಸ್ ಮಾಡ್ತಾ ಇಲ್ಲ ಈ ರೆಸಿಪಿಯಲ್ಲಿ. ನಿಮ್ಗೆ ಏನಾದರೂ ಸಾಲ್ಟ್ ಬೇಕು ಅಂದರೆ ನೀವು ಯೂಸ್ ಮಾಡ್ಕೊಳ್ಬೋದು. ಇದೀಗ ನಾನು ಬೆಲ್ಲದ ಪಾಕ ಕರಗಿದೆ. ಸೊ ನಾನೀಗ ಒಂದು ಪ್ಲೇಟಲ್ಲಿ 2 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಈ ಟೈಮಲ್ಲೇ ನೀವು ಬೇಕಾದರೆ ಸಾಲ್ಟನ್ನು ಯೂಸ್ ಮಾಡಿ. ಈಗ ನಾನೀಗ ಬೆಲ್ಲದ ಪಾಕ ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಗೋಧಿ ಹಿಟ್ಟಿನ ಜೊತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ನೀವು ಮಾಡೋ ಬಿಸ್ಕೆಟ್ ಹೇಗಂದರೆ ತುಂಬಾ ಚೆನ್ನಾಗಿ ಬರ್ತದೆ, ಪೌಡರ್ ಪೌಡರಾಗಿ ಸಹ ಬರ್ತದೆ, ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ, ಚಿಕ್ಕ ಮಕ್ಕಳಿಗೆ ಸಹ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದು ತುಂಬ ಹೆಲ್ದಿ ಫುಡ್ ಆಗಿರೋದ್ರಿಂದ ನೀವು ಹೊರಗಡೆ ಏನು ಬಿಸ್ಕೆಟ್ ಸಿಗ್ತದೆ ಅದು ಮೈದಾ ಹಾಕಿರ್ತಾರೆ, ಶುಗರ್ ಹಾಕಿರ್ತಾರೆ. ಅದೆಲ್ಲಕ್ಕಿಂತ ಈ ಥರ ನಾವು ಬಿಸ್ಕೆಟ್ ಮಾಡಿ ಮನೇಲಿಟ್ಟರೆ ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬಂದಾಗ ಕೊಟ್ಟರೆ ಅವ್ರ ಹೆಲ್ತಿಗೆ ಸಹ ತುಂಬ ಚೆನ್ನಾಗಿ ಒಳ್ಳೆಯದಾಗ್ತದೆ. ಹಾಗೆಯೇ ಇದು ಶುಗರ್ ಇದ್ದವರು, ಡಯಾಬಿಟಿಸ್ ಅಂತ ಅಂದ್ಕೊಂಡು ಏನು ತಿನ್ನೋಕ್ಕಾಗಲ್ಲ ಅಂದರು ಸಹ ಈ ಬಿಸ್ಕೆಟ್ನ ಯಾವುದೇ ಹೆದರಿಕೆ ಇಲ್ಲದೆ ತಿನ್ಬೋದು. ಸಂಜೆ ಸ್ನ್ಯಾಕ್ಸಿಗೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಥರ ನಾವು ಬೆಲ್ಲದ ಪಾಕ ಮತ್ತು ಇದು ಗೋಧಿ ಹಿಟ್ಟನ್ನು ಚೆಂದ ಮಾಡಿ ಒಂದಕ್ಕೊಂದು ಅಂಟಾಗದೇ ಇರೋ ಥರ ಕಲಿಸ್ಕೊಳ್ಬೇಕು. ಈ ಥರ ಕಲಿಸ್ಕೊಂಡ್ಮೇಲೆ ನಾವೀಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ನಾನು ಮುಂಚೆನೇ ಡ್ರೈ ರೋಸ್ಟ್ ಮಾಡಿಟ್ಟ ಬಾದಾಮಿ ಪೌಡರ್ ಏನಿದೆ ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಈ ಸ್ಟೇಜಲ್ಲೇ ಒಂದು ಸ್ಪೂನ್ ವೆನಿಲಾ ಫ್ಲೇವರ್ನ ಹಾಕ್ತಾ ಇದ್ದೇನೆ. ವೆನಿಲಾ ಫ್ಲೇವರ್ ಹಾಕೋದ್ರಿಂದ ನಿಮಗೆ ಬೆಲ್ಲದ ಸ್ಮೆಲ್ ಬರೋದಿಲ್ಲ, ಒಳ್ಳೆ ಫ್ಲೇವರ್ ಸಿಗ್ತದೆ. ಹೀಗೆ ಇದನ್ನು ಮತ್ತೆ ಇನ್ನೊಂದು ಸತಿ ನಾನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನೀಟ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲು, ಇಲ್ಲ ನಾದ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಸೈಜಲ್ಲಿ, ಅಂದರೆ ಚಪಾತಿ ಹಿಟ್ಟನ್ನ ನೀವು ಯಾವ ಥರ ಕಲಿಸ್ತೀರಾ ಆ ಒಂದು ಕನ್ಸಿಸ್ಟೆನ್ಸಿಲಿ ಕಲಸಿ. ನಾನಿಲ್ಲಿ ಕಲಸಿ ಎರಡು ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ ದೊಡ್ಡ ದೊಡ್ಡದು. ಇದನ್ನು ಈ ಥರ ಚಪಾತಿ ಥರ ಲಟ್ಸ್ಕೊಳ್ಳಿ. ಚಪಾತಿ ಲಟ್ಸ್ಕೊಂಡು ಒಂದು ಮನೆಯಲ್ಲೇ ಇದ್ದಂಥ ಒಂದು ಇಡ್ಲಿ ಕಪ್ ಇರ್ಬೋದು, ಅಥವಾ ನಿಮ್ಮ ಹತ್ರ ಬೇರೆ ಯಾವುದೇ ಒಂದು ಶೇಪಲ್ಲಿದ್ದರೆ ಅದನ್ನು ಕಟ್ ಮಾಡ್ಬೋದು. ಇಲ್ಲ ಅಂದರೆ ನೀವು ನೈಫಲ್ಲಿ ಸ್ಕ್ವೇರ್ ಶೇಪಲ್ಲಿ ಸಹ ಕಟ್ ಮಾಡ್ಕೊಬೋದು. ಇದನ್ನು ನಾನು ಸ್ವಲ್ಪ ದಪ್ಪಾಗಿ ನಾನು ಲಟ್ಸ್ಕೊಂಡಿದ್ದೀನಿ, ಯಾಕಂದರೆ ಬಿಸ್ಕೆಟ್ ಸ್ವಲ್ಪ ದಪ್ಪ ಇರಲಿ ಅಂತ. ತುಂಬ ತೆಳು ಮಾಡಿದರೆ ಅದು ಚಿಪ್ಸ್ ಥರ ಆಗ್ತದಲ್ಲ, ಅದಕ್ಕೆ ದಪ್ಪ ದಪ್ಪ ದಪ್ಪನೇ ಚೆನ್ನಾಗಿ ಇಷ್ಟು ದಪ್ಪ ಇದ್ದರೆ ಒಳ್ಳೆಯದು. ಇಷ್ಟು ದಪ್ಪ ಇದ್ದರೆ ತಿನ್ನಲಿಕ್ಕೆ ಸಹ ಚೆನ್ನಾಗಾಗ್ತದೆ. ನಾನೇ ಇವತ್ತು ಈ ಬಿಸ್ಕೆಟ್ನ ಏರ್ ಫ್ರೈಯರ್ ಹಾಕಿ ನಾನು ಡ್ರೈ ಮಾಡ್ತಾ, ಅಂದರೆ ಕುಕ್ ಮಾಡ್ತಾಯಿದ್ದೀನಿ, ಬೇಕ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಕುಕ್ಕರ್ಸ್ ಅಂದರೆ ಇಡ್ಲಿ ಕುಕ್ಕರ್ ಸಹ ಯೂಸ್ ಮಾಡ್ಬೋದು, ಯಾವುದು ಸಹ ಏನು ಡಿಫ್ರೆನ್ಸ್ ಬರೋದಿಲ್ಲ. ಏರ್ ಫ್ರೈಯರಲ್ಲಿ ಹಾಕೋದ್ರಿಂದ ಸ್ವಲ್ಪ ಅಂದರೆ ಟೈಮಿಂಗ್ಸ್ ಹೆಚ್ಚು, ಅಂದರೆ ಇಲ್ಲಿ ನಾನು 20 to 25 minutes ನಾನು ಕುಕ್ ಮಾಡ್ತೇನೆ. ನೀವು ಕುಕ್ಕರಲ್ಲಿ ಇಲ್ಲ ಇಡ್ಲಿ ಕುಕ್ಕರಲ್ಲಿ ಮಾಡೋದಾದ್ರೆ ಒಂದು 30 ಮಿನಿಟ್ಸು ಲೋ ಫ್ಲೇಮಲ್ಲಿ ಸ್ಟೀಮಲ್ಲಿ ಕುಕ್ ಮಾಡ್ಬೋದು. ಟೇಸ್ಟ್ ಮಾತ್ರ ಎರಡೂ ಸೇಮ್ ಬರ್ತದೆ, ಯಾವ ಥರ ಡಿಫ್ರೆನ್ಸ್ ಏನಿಲ್ಲ. ಓವನಲ್ಲಿ ಮಾಡೋದಾದರೆ ನೀವು ಮತ್ತೆ 200 ಡಿಗ್ರಿ ಸೆಲ್ಸಿಯಸ್ ಇಟ್ಟು 25 ಮಿನಿಟ್ಸ್ ಕುಕ್ ಮಾಡಿ. ಇದು ಕುಕ್ ಆದಮೇಲೆ ನೋಡಿ, ಇದು ಬೆಲ್ಲ ಈ ಕಲರ್ ಇರೋದ್ರಿಂದ ನಿಮಗೆ ಬೆಲ್ಲದ ಕಲರ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಈ ಥರ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ತದೆ. ಹೆಲ್ತಿಗೆ ಸಹ ಬೆಸ್ಟಾಗಿರೋ ಈ ಬಿಸ್ಕೆಟ್ ನಿಮಗೆ ಇವತ್ತು ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.